ನಮಸ್ಕಾರ, Bharavase YouTube ಚಾನೆಲ್ಗೆ ಸ್ವಾಗತ. Bharavase ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು.
ನಮ್ಮದು ಮೆಂಟಲ್ ಲೆವೆಲ್, ಮನಸ್ಸಿನ ಲೆವೆಲಲ್ಲಿ ತಗೊಂಡಾಗ our thoughts have the power to shape the reality. ಹಾಗೆಯೇ ನಾವು ಮುಂದೆ ಏನು ಆಗಬೇಕೋ, in other words our future, we can create our own future by training our mind, by training our body. And um, this is what we say, you can create your own destiny ಅಂತ ಕೂಡ. ಡೆಸ್ಟಿನಿ ಅಂದರೆ ಹಣೆ ಬರಹ ಅಂತ ನಾವು ಚಿಕ್ಕ ಮಕ್ಕಳಲ್ಲಿ ಕಲ್ತಿದ್ದು, that is fine. ಆ ಚಿಕ್ಕ ವಯಸ್ಸಿನಲ್ಲಿ ನಾವಿದನ್ನು ಅರಿತ ಅರಿತ ಆಧ್ಯಾತ್ಮಿಕ ದೃಷ್ಟಿಯಿಂದಾಗಲಿ ವೈಜ್ಞಾನಿಕ ದೃಷ್ಟಿಯಿಂದಾಗಲಿ ಇದನ್ನೇ ಹೇಳೋದು. ನಮ್ಮ ಹಣೆ ಬರಹ ಅಂತಂದರೆ ಅದನ್ನು ಚೇಂಜ್ ಮಾಡೋದು ಅಂತ ಅಲ್ಲ, ನಾವು ನಮ್ಮ ನಡವಳಿಕೆಯಿಂದ, ನಮ್ಮ ಹೆಂಗೆ ನಡವಳಿಕೆ ಹೇಗೆ ಚೇಂಜ್ ಆಗುತ್ತೆ, ನಮ್ಮ ಆಲೋಚನಾ ಲಹರಿ, ನಮ್ಮ ಭಾವನೆಗಳಿಂದ, ನಮ್ಮ ಆಲೋಚನೆಗಳಿಂದ ನಾವು ಚೇಂಜ್ ಮಾಡಿಕೊಂಡು ನಮ್ಮ ಬಿಹೇವಿಯರ್ನ ಚೇಂಜ್ ಮಾಡಿಕೊಂಡ್ರೆ, ಯಾವಾಗಲೂ ಅಲ್ಲ, ಇವತ್ತು ಈಗ ಚೇಂಜ್ ಮಾಡಿಕೊಂಡ್ರೆ ನಮ್ಮ ಫ್ಯೂಚರ್ ಚೇಂಜ್ ಆಗತ್ತೆ ಅಂತ. ಯಾತಕ್ಕೆಂದ್ರೆ ನಾವು ಇವತ್ತು ಯಾತಕ್ಕೆ ಹಿಂಗಿದ್ದೀವಿ, ವಿವೇಕಾನಂದರು ಏನು ಹೇಳ್ತಾರೆ, I am just paraphrasing, ನಾವಿವತ್ತು ಯಾಕೆ ಹಿಂಗಿದ್ದೀವಿ ಅಂತಂದರೆ because of what we have thought about ourselves and how we have put those thoughts into actions and how we have behaved in the past is what is making us today. ಹಂಗಂದ್ರೆ ಫ್ಯೂಚರಲ್ಲಿ ನಮಗೆ ಬೇರೆ ರೀತಿ ಇರಬೇಕು ಅಂತಂದರೆ ಯಾವಾಗಲೂ ಫ್ಯೂಚರಲ್ಲಿ ಚೇಂಜ್ ಮಾಡ್ಕೊಳ್ಳೋದಲ್ಲ, we need to change in the present. ಈಗ ಪ್ರೆಸೆಂಟಲ್ಲಿ ಈ ಕ್ಷಣ ನಾವು ಚೇಂಜ್ ಮಾಡಿಕೊಂಡ್ರೆ ನಮ್ಮ ಫ್ಯೂಚರ್ ಚೇಂಜ್ ಆಗತ್ತೆ ಅಂತ. This is at the mental level. ಈ ಮೂರು ಲೆವೆಲಲ್ಲಿ ನಾವು ಇಟ್ಕೊಂಡು ಈ ಮೆದುಳಿನ ಮತ್ತು ಮನಸ್ಸಿನ ಸಾಮರ್ಥ್ಯನ ಕಂಡ್ಕೋಬಹುದು ಅಂತ. ಇದಿಷ್ಟು ನಮಗೆ ದಿನನಿತ್ಯದಲ್ಲಿ ಆಗೋದು. ನೀವು ಹೇಳ್ದಂಗೆ ಈಗ ಕೊನೆಯದಕ್ಕೆ ಬರ್ತೀನಿ. ಇಷ್ಟೆಲ್ಲ ತುಂಬ ರಿಡಕ್ಷನಿಸ್ಟ್ ಅಪ್ರೋಚ್ ತಗೊಂಡು ಹೇಳಿದೆ. That that is the nature of science. Science ಅಂದರೆ ರಿಡಕ್ಷನಿಸ್ಟ್ ಅಪ್ರೋಚ್ ತಗೊಳ್ಳೋದು. If you look at it in a holistic way, whether we look at it from a scientific angle, whether we look at it from a spiritual angle, ವೈಜ್ಞಾನಿಕ ದೃಷ್ಟಿಕೋನ ಆಗಲಿ ಆಧ್ಯಾತ್ಮಿಕ ದೃಷ್ಟಿಕೋನ ಆಗಲಿ, ಇದಕ್ಕೆ ನಮ್ಮಲ್ಲಿ ಮನುಷ್ಯನಿಗೆ ಇರೋ ಒಂದು ಮೆದುಳಿನ ಮನಸ್ಸಿನ ಸಾಮರ್ಥ್ಯ ಇದಕ್ಕಾಗಿ ಅಂತ. ಆಧ್ಯಾತ್ಮಿಕ ದೃಷ್ಟಿಯಿಂದ ನೋಡಿದಾಗ ನಮ್ಮ ವೇದಾಂತ ಹೇಳುತ್ತೆ ಏನು, ಅದನ್ನು ತುಂಬ ದೊಡ್ಡ ದೊಡ್ಡ ವಿಚಾರ ಮಹಾವಾಕ್ಯಗಳನ್ನೆಲ್ಲ ತಗೊಂಡು ವೇದಾಂತದಲ್ಲಿ ಉಪನಿಷತ್ತದಲ್ಲಿ ಹೇಳಿದೆ. ಅದನ್ನು ತುಂಬ ಸುಲಭ ರೀತಿಯಲ್ಲಿ ವಿವೇಕಾನಂದರು ಅವರೇನು ರಾಮಕೃಷ್ಣ ಪರಮಹಂಸರಿಂದ ಕಲ್ತಿದ್ದನ್ನು ನಮಗೆ ತುಂಬ ಸರಳವಾಗಿ ತಿಳಿಸ್ಕೊಟ್ಬಿಟ್ಟಿದ್ದಾರೆ. ಸರಳ ಸೂತ್ರ.
ಏನು ಮೂರೇ ಮೂರು ಸೂತ್ರ ಅದು. ಒಂದು, ನಾವೆಲ್ಲರೂ we are all divine beings. ನಮ್ಮಲ್ಲೆಲ್ಲರಲ್ಲೂ ದಿವ್ಯತೆ ಅಡಗಿದೆ. ಒಂದು ಮನುಷ್ಯನ ಗುರಿ ಈ ದಿವ್ಯತೆನ ವ್ಯಕ್ತಪಡಿಸೋದೇ ಮನುಷ್ಯನ ಗುರಿ ಅಂತ. ಎರಡನೇದು. ಮೂರನೇದು, ಮನುಷ್ಯನ ಗುರಿ ಈ ದಿವ್ಯತೆ ಬೇರೆಯವರಲ್ಲೂ ಇದೆಯಲ್ಲ, ಆ ಬೇರೆಯವರಲ್ಲೂ ವ್ಯಕ್ತಪಡಿಸೋದಕ್ಕೆ ಸಹಾಯ ಮಾಡೋದೇನೆ ಮನುಷ್ಯನ ಗುರಿ ಅಂತ ಅಷ್ಟು ಸುಲಭವಾಗಿ ಅರ್ಥವಾಗುವ ಹಾಗೆ ಹೇಳಿದ್ದಾರೆ. ಅದು ಆಧ್ಯಾತ್ಮಿಕ ದೃಷ್ಟಿಯಿಂದ. ನಿಜ, ನಾನೇನೋ ನಂಬ್ತೀನಿ ವಿವೇಕಾನಂದರನ್ನ, ನಾನೇನೋ ರಾಮಕೃಷ್ಣ ಪರಮಹಂಸರನ್ನ ಅವತಾರ ಪುರುಷ ಅಂತ ನಾ ತಿಳ್ಕೊಂಡಿದ್ದೀನಿ, ಆರಾಧಿಸ್ತೀನಿ. ನನಗೆ ಈಸಿ ಇದನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ. ಬಟ್ ಎಲ್ಲರಿಗೂ ಇದನ್ನು ಅರ್ಥ ಆಗೋದಿಲ್ವಲ್ಲ. ಅದಕ್ಕೆ ಇಲ್ಲಿ ನಾನಿರೋದು ಒಂದು ವೈಜ್ಞಾನಿಕ ದೃಷ್ಟಿಕೋನ. ಇಲ್ಲಿ ನಿಮಗೆ ಗೊತ್ತಾಗತ್ತೆ ಸುಧಾ, ನೀವು ನಿಮ್ಮ ಭರವಸೆ ಚಾನಲಲ್ಲಾಗಲಿ ಪ್ರಾಫಿಟ್ ಪ್ಲಸ್ಸಲ್ಲಾಗಲಿ ಎಷ್ಟೊಂದು ಪಾಸಿಟಿವ್ ಸೈಕಾಲಜಿ ಕಾನ್ಸೆಪ್ಟ್ಸನ್ನು ಮೊದಲ ಮಟ್ಟಿಗೆ ಮೊದಲ ಸಾರಿ ಉಪಯೋಗಿಸಿ ಹೇಳ್ತಾ ಇದ್ದೀರಲ್ಲ, ಇಲ್ಲಿ ಬರುತ್ತೆ ಅದು. ಏನು for the first time positive ಸೈಕಾಲಜಿನಲ್ಲಿ ವ್ಯಕ್ತಪಡಿಸಿರೋ ಒಂದು ಪ್ರಶ್ನೆ, ಮನುಷ್ಯ ನೀನು ನಿನ್ನ ಜೀವನದ ಗುರಿ ಏನು ಅನ್ನೋದನ್ನ ನೀನು ಅರ್ಥ ಮಾಡ್ಕೋಬೇಕು ಅಂತ. What is the purpose of your life ಅಂತ ಪಾಸಿಟಿವ್ ಸೈಕಾಲಜಿನಲ್ಲಿ ಪ್ರಶ್ನೆ ಕೇಳುತ್ತೆ. ಇದ್ರವರೆಗೂ ಈ ಪ್ರಶ್ನೆ ಬರೀ ಆಧ್ಯಾತ್ಮಿಕ ಆ್ಯಂಗಲಿಂದ ಮಾತ್ರ ಇರ್ತಾ ಇದ್ದಿದ್ದು. ಈಗ positive psychology, which is the newest field in neuro science, ಹೇಳುತ್ತೆ figuring figure out the meaning and purpose of your life ಅಂತ ಹೇಳುತ್ತೆ. ಸೊ ಅದನ್ನು ಇಟ್ಕೊಂಡು ನಾನು ವೈಜ್ಞಾನಿಕ ದೃಷ್ಟಿಯಿಂದ ಹೀಗೆ ಹೇಳ್ತಾ ಇದ್ದೀನಿ. ಅಲ್ಲಿ ಆಧ್ಯಾತ್ಮಿಕ ದೃಷ್ಟಿಯಿಂದ ದಿವ್ಯತೆ ಅಂತ ಹೇಳ್ತಾರೆ. ನಾನು ಹೇಳ್ತೀನಿ ವೈಜ್ಞಾನಿಕ ದೃಷ್ಟಿಕೋನದಿಂದ ನಮ್ಮಲ್ಲೆಲ್ಲರಲ್ಲೂ we all have some common virtues in all human beings. ಒಂದು ಎಲ್ಲರಲ್ಲೂ ಇರೋ ಒಂದು ಸದ್ಗುಣಗಳು, ಒಂದು ಪಟ್ಟಿನೇ ಇದೆ ಸದ್ಗುಣಗಳು ಎಲ್ಲರಲ್ಲೂ ಇದೆ, ಅಡಗಿದೆ. ಅದನ್ನ ವ್ಯಕ್ತಪಡಿಸೋದೇನೆ ಮನುಷ್ಯನ ಜೀವನದ ಗುರಿ. ಈ ಸದ್ಗುಣಗಳನ್ನ, ಕಾಮನ್ ವರ್ಚ್ಯೂಸ್ ಅನ್ನ ವ್ಯಕ್ತಪಡಿಸೋದೇನೆ ಮನುಷ್ಯನ ಜೀವನದ ಗುರಿ. ನಾವು ಮನುಷ್ಯನಾಗಿ ಹುಟ್ಟಿರೋದು ಈ ಕಾಮನ್ ಸದ್ಗುಣಗಳನ್ನ ವ್ಯಕ್ತಪಡಿಸೋದಕ್ಕೆ ಅಂತ. ಬರೀ ನಾವೊಬ್ರು ವ್ಯಕ್ತಪಡಿಸ್ಕೊಂಡು ನಾವೊಬ್ರು ಖುಷಿಯಾಗಿದ್ರೆ ಸಾಕಾಗಲ್ಲ. ನಾವೊಬ್ಬರೇ ಖುಷಿಯಾಗಿದ್ರೂ ಸಾಕಾಗತ್ತೆ, ಬೇರೆಯವರದನ್ನ ನೋಡಿ ಕಲ್ತ್ಕೋಬಹುದು. ಬಟ್ ಇನ್ನೂ ಜಾಸ್ತಿ ಅದನ್ನ ವ್ಯಕ್ತಪಡಿಸಿದಾಗ ಹೆಂಗೆ ಬೇರೆಯವರಲ್ಲೂ ಆ ಸದ್ಗುಣಗಳನ್ನ ವ್ಯಕ್ತಪಡಿಸೋದಕ್ಕೆ ನಾವು ಸಹಾಯ ಮಾಡಿದಾಗ ಅದು ಆ ಕೊನೆ ಒಂದು ಉತ್ತಮ ಗುರಿ of a human being is that ಅಂತ. ಸೊ ನೋಡಿ ಎಷ್ಟು ಪ್ಯಾರಲಲಿಸಮ್. ವಿವೇಕಾನಂದರು ಹೇಳ್ತಾರೆ you are divine beings ಅಂತ. ವಿಜ್ಞಾನ ಹೇಳುತ್ತೆ we all have common virtues within our selves, but it's in a potential form. ವಿವೇಕಾನಂದರು ಹೇಳ್ತಾರೆ purpose of human life is to manifest this divinity ಅಂತ. ನಮ್ಮ ವಿಜ್ಞಾನ ಹೇಳುತ್ತೆ the purpose and meaning of human life is to express this common virtues that are already present within you ಅಂತ. ವಿವೇಕಾನಂದರು ಹೇಳ್ತಾರೆ the goal and purpose of human life is to help manifest this divinity in others ಅಂತ. ವಿಜ್ಞಾನ ಹೇಳುತ್ತೆ the goal and meaning and purpose of human life is to help manifest these common virtues that are already present in humans ಅಂತ. ಅಲ್ಟಿಮೇಟ್ಲಿ ನೀವು ತಗೊಂಡು ಬಂದಿದ್ದ ಪ್ರಶ್ನೆ ಪವರ್ ಹೌಸ್ ಅಂತ. ಈ ನಮ್ಮ ಮೆದುಳು ಮತ್ತು ಮನಸ್ಸು ಅಲ್ಟಿಮೇಟ್ಲಿ ಈ ನಮ್ಮಲ್ಲಿರೋ ಸದ್ಗುಣಗಳನ್ನು ವ್ಯಕ್ತಪಡಿಸೋದಕ್ಕೇನೆ ಇಷ್ಟೊಂದು ನ್ಯೂರಾನ್ಸ್, ಒಂದೊಂದು ನ್ಯೂರಾನ್ ಎಣಿಸೋದಕ್ಕೆ ಮೂರು ಸಾವಿರ ವರ್ಷ ತಗೊಳ್ಬೋದು ಒಂದು ಹ್ಯೂಮನ್ ಬ್ರೈನಲ್ಲಿ ಇರೋ ನ್ಯೂರಾನ್ಸನ್ನು ಎಣಿಸೋದಕ್ಕೆ. ಇರೋ purpose of that many neurons and the purpose of the connections of neurons with so many other neurons which make it neural net, which is the basis of artificial intelligence. Neural net ಹೆಂಗಾಗತ್ತೆ ಅನ್ನೋದನ್ನು ಕಂಡು ಹಿಡ್ಕೊಂಡೇ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ಮಾಡಿರೋದು. The purpose of this is to manifest or express these common virtues that are already present within us. But ಈ ನಮ್ಮ ಬಯಸಸ್ ಮುಚ್ಚಿಬಿಟ್ಟಿರತ್ತೆ ಅಷ್ಟೆ. ಈ ಬಯಸಸ್ನ ಅರ್ಥ ಮಾಡಿಕೊಂಡು ನಮ್ಮಲ್ಲಿ ಬರೀ ಒಂದು negative biases, one of the cognitive biases, ಅದೇ ಥರ ಬೇಕಾದಷ್ಟು ಬಯಸಸ್ ನಮ್ಮಲ್ಲಿದೆ. ಆ ಬಯಸಸ್ಸನ್ನೆಲ್ಲ ತೆಗೆದಾಗ ನಮ್ಮಲ್ಲಿರೋ ಒಂದು ಕಾಮನ್ ಸದ್ಗುಣಗಳು, virtues, they will express themselves in a natural form.
ಮನಸ್ಸಿನ ಶಕ್ತಿಯನ್ನ ಬೇರೆ ಬೇರೆ ನೆಲೆಯಿಂದ ಅರ್ಥ ಮಾಡ್ಕೊಂಡ್ವಿ. ಅದು ವಿಜ್ಞಾನದ ನೆಲೆಯಿಂದ, ಆಧ್ಯಾತ್ಮದ ನೆಲೆಯಿಂದ, ಮತ್ತು ಇವು ಎರಡನ್ನು ಹೇಗೆ ನಮ್ಮ ನಿತ್ಯ ಬದುಕಿನಲ್ಲಿ ಅಳವಡಿಸ್ಕೊಳ್ಬಹುದು ಅನ್ನೋದನ್ನು ಅರ್ಥ ಮಾಡ್ಕೊಂಡ್ವಿ. ಅವರ ಮಾತು ಕೇಳ್ತಾ ಇದ್ದಾಗ ನನಗೆ ಒಂದು ಉದಾಹರಣೆ ನೆನಪಾಯಿತು. ಸೂರ್ಯನಂತಹ ಸೂರ್ಯನನ್ನು ಮೋಡಗಳು ಮುಸುಕು ಬಿಟ್ರೆ, ಮೋಡಗಳು ಆವರಿಸ್ಕೊಂಡು ಬಿಟ್ರೆ ಆ ಸೂರ್ಯ ಕೂಡ ತನ್ನ ಬೆಳಕನ್ನ ಚೆಲ್ಲಲಾರದ ಹಾಗೆ ಆಗ್ಬಿಡ್ತಾನೆ. ಅಷ್ಟೊಂದು ಪ್ರಖರವಾಗಿರುವ ಸೂರ್ಯನನ್ನು ಕೂಡ ಮೋಡ ಆವರಿಸಿಕೊಳ್ಳತ್ತೆ ಅನ್ನೋದಾದ್ರೆ ನಮ್ಮ ನಿಮ್ಮನ್ನ ನಕಾರಾತ್ಮಕತೆ ಆವರಿಸಿಕೊಳ್ಳೋದು ಕೂಡ ಅಷ್ಟೇ ಸಹಜ.
ಮೋಡ ಬಂದು ಹೋದ ಹಾಗೆ ನಕಾರಾತ್ಮಕ ಆಲೋಚನೆಗಳು ಕೇವಲ ಬಂದು ಹೋಗಲಿ, ಅದು ಅಲ್ಲೇ ನೆಲೆಗೊಳ್ಳದೆ ಇರಲಿ. ಅಂತಹ ನೆಲೆಗೊಳ್ಳುವ ಪ್ರತಿ ಸಂದರ್ಭದಲ್ಲಿಯೂ ಕೂಡ ನಮಗೆ ನಮ್ಮ ಶಕ್ತಿಯ, ನಮ್ಮ ತಾಕತ್ತಿನ, ನಮ್ಮ ಯೋಗ್ಯತೆಯ, ನಮ್ಮ ಸಾರ್ಥಕತೆಯ, ನಮ್ಮ ಗುರಿಯ ಮತ್ತು ನಮ್ಮ ಜೀವನದ ಉದ್ದೇಶ ಒಮ್ಮೆ ನೆನಪಾಗಿ ಬಿಡಲಿ. ಹಾಗೆ ಆದಾಗ ನಾವು ಖಂಡಿತ ಸಕಾರಾತ್ಮಕತೆಗೆ ಮುಖ ಮಾಡ್ತೀವಿ, ನಮ್ಮ ಬದುಕಿನ ದಿಕ್ಕನ್ನೇ ನಾವು ಬದಲಾಯಿಸಿಕೊಳ್ತೀವಿ. ಭರವಸೆ ಬದುಕನ್ನು ಬದಲಾಯಿಸುವ ನಿಟ್ಟಿನಲ್ಲಿ ಒಂದೊಂದೇ ಹೆಜ್ಜೆಯಾಗಿ ಹೇಗೆ ಎಲ್ಲರನ್ನೂ ಕರ್ಕೊಂಡು ಹೋಗ್ತಾ ಇದೆ ಅಂದರೆ, ನಾವು ಭರವಸೆ ಕುಟುಂಬ ಅಂತ ಹೇಳೋದು ಇಲ್ಲೇನೆ. ನಾವೆಲ್ಲರೂ ಒಂದು ಭರವಸೆಯ ಎಡೆಗೆ, ಸಕಾರಾತ್ಮಕತೆಯ ಎಡೆಗೆ, ನಮ್ಮ ಜೀವನದ ನಿಜವಾದ ಅರ್ಥ ಮತ್ತು ಉದ್ದೇಶದ ಎಡೆಗೆ ಸಾಗ್ತಾ ಇದ್ದೀವಿ. ನಾವಿಡುವ ಪ್ರತಿ ಹೆಜ್ಜೆಯ ಹಿಂದೂ ಕೂಡ ಇಂತಹ ಹಲವರ ಮಾರ್ಗದರ್ಶನ ಇದೆ ಅಂತ ಹೇಳ್ತಾ ಭರವಸೆಗೆ ಇನ್ನಷ್ಟು ಜನರನ್ನ ಸೇರಿಸಿ ಭರವಸೆಯನ್ನ ಒಂದು ದೊಡ್ಡ ಕುಟುಂಬವಾಗಿ ಬೆಳೆಸಿ ಅಂತ ತಮ್ಮಲ್ಲಿ ಕೋರ್ಕೊಳ್ತಾ ಇದ್ದೀನಿ. ಇನ್ನಷ್ಟು ಜನರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಈ ಚಾನಲ್ ಬಗ್ಗೆ ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚ್ಕೊಳ್ಳಿ ಮತ್ತು ಯಾರಿಗಾದರೂ ಒಂದು ಸ್ವಲ್ಪ ತೊಂದರೆ ಇದೆ ಎನ್ನುವವರ ಪಾಲಿಗೆ ಇದೊಂದು ಥೆರಪಿ ಅಂತ ಹೇಳೋದನ್ನ ಮರಿಬೇಡಿ. ನಮಸ್ಕಾರ.